Hello everyone, welcome back to Arvik Vlogs Kannada YouTube channel. ಎಲ್ಲರೂ ಹೇಗಿದ್ದೀರಾ? I hope all good ಅಂತ ಅನ್ಕೋತೀನಿ. ನಾನಿವತ್ತು ಅರ್ಲಿ ಮಾರ್ನಿಂಗ್ ವೀಡಿಯೋಸ್ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಅರ್ಲಿ ಮಾರ್ನಿಂಗ್ ರೊಟೀನು ಇವತ್ತು ಸ್ವಲ್ಪ ಚೇಂಜಸ್ ಇದೆ. ಅಂದರೆ ಇನ್ನೂ ಫ್ರೆಶ್ ಅಪ್ ಕೂಡ ಆಗಿಲ್ಲ, ಬಟ್ ತುಂಬ ಪ್ಲ್ಯಾನಿಂಗ್ ಮಾಡ್ಕೊತಿದ್ದೀನಿ. Because ಆಚೆ ಹೋಗೋದಿತ್ತು, ಸ್ವಲ್ಪ ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ರೆ ಆಚೆ ಹೋಗ್ಬೋದು ಅಂದ್ಬಿಟ್ಟು ಕೆಲವೊಂದು ಐಟಮ್ಸ್ನ ಮನೇಲೆಲ್ಲ ಖಾಲಿಯಾಗಿತ್ತು ಅಂದ್ಬಿಟ್ಟು ಸ್ವಲ್ಪ ಐಟಮ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಇನ್ನು ನನ್ನ ಅರ್ಲಿ ಮಾರ್ನಿಂಗ್ ರುಟೀನಲ್ಲಿ ಎನರ್ಜಿಗೋಸ್ಕರ ಈ ಡ್ರಿಂಕ್ನ ಯಾವತ್ತೂ ಮಿಸ್ ಮಾಡಲ್ಲ. ಸೊ ಈ ಡ್ರಿಂಕ ತೊಗೊಂಡಾದ್ಮೇಲೆ ನಾನು ಬ್ರೇಕ್ಫಾಸ್ಟ್ನ ರೆಡಿ ಮಾಡಿಕೊಂಡೆ. ಬಿಸಿ ಬಿಸಿಯಾಗಿ ಬಿಸಿಬೇಳೆಬಾತ್ನ ರೆಡಿ ಮಾಡಿ ಎಲ್ಲರೂ ತಿಂದ್ವಿ. ಅದಾದಮೇಲೆ ಕೆಲಸ ಶುರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇನ್ನು ನಾನು ಅಮೆಜಾನಿಂದ ಕೆಲವೊಂದು ಐಟಮ್ಸ್ನ ತರಿಸ್ಕೊಂಡಿದ್ದೆ. ಅದನ್ನು ಕೂಡ ಅನ್ಪ್ಯಾಕ್ ಮಾಡಿ ಕೆಲವೊಂದು ಗ್ಲಾಸ್ ಐಟಮ್ ಎಲ್ಲ ಒಡೆದೋಗಿತ್ತು, ಅದಕ್ಕೋಸ್ಕರ ಮತ್ತೆ ಆರ್ಡರ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿದೆ, ನಂಗೆ ತುಂಬ ಇಷ್ಟ ಆಯಿತು ಈ ಗ್ಲಾಸ್ಗಳು. ಇನ್ನು ಮಾರ್ನಿಂಗ್ ಜ್ಯೂಸ್ ಎಲ್ಲ ಮಾಡ್ಕೊತೀನಲ್ವ, ಆವಾಗ ಗ್ಲಾಸಲ್ಲಿ ಕುಡಿದ್ರೆ ನನಗೇನೋ ಒಂಥರ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಈ ಗ್ಲಾಸಲ್ಲಿ ಸರ್ವ್ ಮಾಡೋಕ್ಕೆ ಅಂದ್ಬಿಟ್ಟೆ ತರಿಸ್ಕೊಂಡೆ. ತುಂಬ ಕ್ವಾಲಿಟಿ ಚೆನ್ನಾಗಿತ್ತು. ಬರೋಕ್ಕಿಂತ ಮುಂಚೆ ಯೋಚನೆ ಮಾಡ್ತಿದ್ದೆ ಹೇಗಿರುತ್ತೋ ಅಂದ್ಬಿಟ್ಟು, ಬಟ್ ರಿಸೀವ್ ಆದಮೇಲೆ ಐಟಮ್ ತುಂಬಾ ಚೆನ್ನಾಗಿತ್ತು. ಏನು ಗೊತ್ತಾ, ವರ್ಷದ ಕೊನೆ ಮಂತ್ ಆದ್ರೂ ಈ ಮಂತಲ್ಲಿ ನಾನು ತುಂಬ ಮನಿನ ಸ್ಪೆಂಡ್ ಮಾಡಿಬಿಟ್ಟಿದ್ದೀನಿ ಕಿಚನ್ಗೋಸ್ಕರ. ನನ್ನ ಹಸ್ಬೆಂಡು ನನಗೆ ಅಂತ ಪರ್ಸ್ನಲ್ ಖರ್ಚಿಗೆ ಅಂತ ಅಮೌಂಟ್ನ ಕೊಡ್ತಾರಲ್ವ, ಅದನ್ನು ನಾನು ಬರೀ ಕಿಚನ್ಗೆ ಇನ್ವೆಸ್ಟ್ ಮಾಡಿದ್ದೀನಿ ಮಂತಲ್ಲಿ ಪೂರ್ತಿಯಾಗಿ. ಇನ್ನೊಂದು ಈ ವಿಷಯ ಅವ್ರಿಗೆ ಗೊತ್ತಿಲ್ಲ, ನಾನು ಇಷ್ಟೊಂದು ಐಟಮ್ನ ಪರ್ಚೇಸ್ ಮಾಡಿದ್ದೀನಿ ಅಂತ. Because ನಾನು ಈ ವಿಡಿಯೋನ ಇನ್ನೂ ನೋಡಿಲ್ಲ ಅಲ್ವಾ, ವಿಡಿಯೋ ನೋಡಿದ್ಮೇಲೆ ಗೊತ್ತಾಗುತ್ತೆ ಅನಿಸುತ್ತೆ. ಇನ್ನು ನಾನು ನೈಟಲ್ಲಿ ಮೆಂತ್ಯ ಮತ್ತು ಜೀರಿಗೆನ ನೆನೆಸ್ಬಿಟ್ಟು ಕುಡಿತೀನಿ. ಅದಕ್ಕಾಗಿ ನಾನು ಒಂದು ಜಾರನ್ನ ತರಿಸ್ಕೊಂಡಿದ್ದೀನಿ. ಅಂದರೆ ಒಂದು ಜಾರಲ್ಲ, 6 ಜಾರ್ ಇದೆ. ನನಗೆ ಇವಾಗ ಬೇಕಿದ್ದು ಪ್ರೆಸೆಂಟು 2 ಜಾರ್ ಬೇಕಿತ್ತು. ಇನ್ನು ಪ್ರೆಸೆಂಟಲ್ಲಿ ನಾನು ಅಷ್ಟೊಂದು ಜಾರನ್ನ ಯೂಸ್ ಮಾಡಲ್ಲ, ನನಗೆ ಒಂದು 2 ಜಾರ್ ಸಾಕು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ. ಸೊ ಅದಷ್ಟನ್ನು ಇಟ್ಕೊಂಡು ಇನ್ನು ಮೇಲೆ ಎತ್ತಿಟ್ಬಿಡ್ತೀನಿ. ಯಾಕಂದರೆ ಗ್ಲಾಸ್ ಅಲ್ವಾ, ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕು, ಇಲ್ಲಾಂದರೆ ಕಷ್ಟ. ಇನ್ನು ಅದಕ್ಕೆ ಸ್ಟ್ರಾನು ಕೊಟ್ಟಿದ್ದಾರೆ, ಅದು ಗ್ಲಾಸಲ್ಲೇ ಬಂದಿದೆ. ನಾನು ಎವ್ರಿ ನೈಟು ನಾನು ಈ ಥರ ಮಾಡ್ಕೊಂಡ್ಬಿಡ್ತೀನಿ. ಒಂದು ಸ್ಪೂನ್ ಜೀರಿಗೆ ಹಾಗೆ ಒಂದು ಸ್ಪೂನ್ ಮೆಂತ್ಯನ ಹಾಕಿ ಒಂದು ಅರ್ಧ ಇಂಚಷ್ಟು ಚಕ್ಕೆನ ಹಾಕಿ ನೀರು ಹಾಕಿ ನೆನೆಸ್ಬಿಡ್ತೀನಿ. ಇದನ್ನು ಮಾರ್ನಿಂಗ್ ಅಥವಾ ಮಧ್ಯಾಹ್ನ ಯಾವಾಗ ಫ್ರೀ ಇರ್ತೀನೋ ನಾನು ಅವಾಗ ತೊಗೋತೀನಿ. ಅರ್ಲಿ ಮಾರ್ನಿಂಗೇ ತೊಗೋಬೇಕು ಅಂತ ಏನಿಲ್ಲ ನನಗೆ, ಯಾಕಂದರೆ ಹೆವಿಯಾಗಿ ನೀರನ್ನ ನಾವು ಮಾರ್ನಿಂಗ್ ತೊಗೊಳೋದಕ್ಕಾಗಲ್ಲ ಅಲ್ವಾ. ಕೆಲವೊಂದು ವಾಟರ್ನೆಲ್ಲ ತೊಗೊತೀವಿ, ಬಿಸಿನೀರೆಲ್ಲ ತೊಗೊತೀವಿ. ಅದಾದಮೇಲೆ ಕಂಟಿನ್ಯೂಸ್ ಆಗಿ ತೊಗೊಂಡ್ರೆ ವಾಮಿಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾನು ಅದಕ್ಕೆ ಮಧ್ಯಾಹ್ನ ಬೇಕಾದರೆ ತೊಗೊತೀನಿ, ಈವ್ನಿಂಗ್ ತೊಗೋತೀನಿ, ಆ ಥರ. ಇನ್ನು ನಾನಿಲ್ಲಿ ನೈಟಲ್ಲಿ ಒಂದು ಸ್ವಲ್ಪ ಓಟ್ಸು ಮತ್ತು ಒಂದು ಸ್ವಲ್ಪ ಕಡಲೆ ಬೀಜ, ಹಾಗೆ ಒಂದು 7-8 ದ್ರಾಕ್ಷಿ, 2 ಅಂಜೂರ, ಹಾಗೆ ಖರ್ಜೂರ ಮತ್ತು ಸ್ವಲ್ಪ ಸ್ವಲ್ಪ ಕಾಮ್ ಕಸ್ತೂರಿ ಬೀಜನ ಹಾಕಿ ನೆನೆಸ್ತೀನಿ. ಅದನ್ನು ಕೂಡ ನಾನು ಸ್ಮೂದಿ ಮಾಡ್ಕೊಂಡು ಕುಡಿತೀನಿ ಯಾವಾಗ ಫ್ರೀ ಆಗ್ತೀನೋ ಅವಾಗ. ಮಾರ್ನಿಂಗ್ ಕೂಡ ತೊಗೋತೀನಿ. ನನಗೆ ಸ್ವಲ್ಪ ಎನರ್ಜಿ ಬೇಕಂತಂದರೆ, ಸುಸ್ತಾಗ್ತಿದ್ರೆ ಇದನ್ನು ನಾನು ತೊಗೊಂಡ್ಬಿಡ್ತೀನಿ. ಇದು ಈ ಕ್ವಾಂಟಿಟಿ ಬಂದು ನಾನು ಇಬ್ರಿಗೆ ನೆನೆಸ್ಕೊತಾ ಇರೋದು, ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ.
ನಾನಿಲ್ಲಿ ಬೆಳಗ್ಗೆ ಬೆಳಗ್ಗೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಟಿಫನ್ ಎಲ್ಲ ಮುಗೀತಲ್ವ, ಸೊ ಎಲ್ಲ ಕ್ಲೀನ್ ಮಾಡಿ ಒಟ್ಟಿಗೆ ಸ್ನಾನಕ್ಕೆ ಹೋಗೋಣ ಅಂದ್ಬಿಟ್ಟು ಇನ್ನೊಂದು ಐಟಮ್ ತರಿಸ್ಕೊಂಡಿದ್ದೀನಿ. ಇದೊಂದು ಹಾಲಿನ ಒನ್ ಅಂತ, ಅಂದರೆ ಜಿರಳೆ ಮತ್ತು ಕಾಕ್ರೋಚು, ಲಿಜರ್ಡು ಈ ಥರದ್ದೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಇದನ್ನು ಮಂತ್ಲಿ ಒಂದು ಸಲ ನಾನು ಸ್ಪ್ರೇ ಮಾಡಿ ವಾರ್ಡ್ರೂಬ್ಸ್ಗೆ ಮತ್ತು ವಾಲ್ಗೆಲ್ಲ ಸ್ಪ್ರೇ ಮಾಡ್ತಾ ಇರ್ತೀನಿ. ಸ್ಪ್ರೇ ಮಾಡಿ ಸ್ವಲ್ಪ ವೈಪ್ ಮಾಡಿ ಅದಾದಮೇಲೆ ನಾನು ಏನು ಕಿಚನ್ ಐಟಮ್ಸ್ ಇರುತ್ತಲ್ಲ ಅದನ್ನು ನೀಟಾಗಿ ರೀಅರೇಂಜ್ ಮಾಡ್ಕೊತೀನಿ. ಅದಕ್ಕೋಸ್ಕರನೇ ಇವತ್ತಿನ ರೊಟೀನ್ ನಂದು ಚೇಂಜ್ ಆಗಿದೆ. ಇಷ್ಟೆಲ್ಲ ಮಾಡ್ಕೊಬೇಕಂದ್ರೆ ತುಂಬ ಸಮಯನೇ ಬೇಕಲ್ವ, ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡು ರೀಅರೇಂಜ್ ಮಾಡ್ಕೊಳ್ಳೋದು ಅಂದರೆ ಸುಮ್ಮನೆ ಅಲ್ಲ. ಸೊ ಅದರಿಂದ ಬೇಗ ಶುರು ಮಾಡ್ಕೊಳ್ಳೋಣ ಕೆಲಸ ಅಂದ್ಬಿಟ್ಟು ಟಿಫನ್ ಎಲ್ಲ ಮಾಡಿಕೊಂಡೆ. ಇನ್ನು ನೀಟಾಗಿ ಇದನ್ನೆಲ್ಲ ತೊಳ್ಕೊಂಡು ಒರೆಸ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಇದನ್ನೆಲ್ಲ ನಾನು ಕಾರ್ನರ್ ಕಾರ್ನರಲ್ಲಿ ವಾಲ್ ಹತ್ರ ಹಾಗೆ ಇದು ಲೈಟೆಲ್ಲ ಹಾಕಿರ್ತೀವಲ್ವ ಬಲ್ಬೆಲ್ಲ, ಅಲ್ಲೆಲ್ಲ ಸ್ಪ್ರೇ ಮಾಡ್ಕೊತೀನಿ. ಸುತ್ತ ಇರುತ್ತೆ ಅವಾಗವಾಗ ನಾನು ಲಿಜರ್ಡ್ನ ಅಬ್ಸರ್ವ್ ಮಾಡಿದ್ದೀನಿ. ಸೊ ಅಂಥ ಜಾಗಗಳಲ್ಲಿ ಏನಾದರೂ ಸ್ಪ್ರೇ ಮಾಡಬೇಕಂದ್ರೆ ಮಾಡ್ಕೊತೀನಿ. ಇಷ್ಟೆಲ್ಲ ಕೆಲಸಗಳನ್ನೆಲ್ಲ ಮುಗಿಸೋ ಅಷ್ಟರಲ್ಲಿ ನನಗೆ I think ಒಂದು 2-3 ಅವರ್ಸ್ ಬೇಕಾಗುತ್ತೆ. ಸೊ ಅದಕ್ಕೂ ಪಟಾಪಟ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಚೆ ಹೋಗೋಣ ಇವತ್ತು ಸ್ನಾನ ಮುಗಿಸಿ ಅಂತ ಅಂದ್ಕೊಂಡು ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಇದು ನಾನು ಈಗ ತರಿಸ್ಕೊಂಡಿರೋ ಐಟಮು ಸ್ಪ್ರೇ ತರಿಸ್ಕೊಂಡಿದ್ದೀನಲ್ವ, ಆ ಸ್ಪ್ರೇ ಮತ್ತು ಎಕೋ ಫ್ರೆಂಡ್ಲಿ ಆಗಿರೋದ್ರಿಂದ ಅಷ್ಟು ಭಯ ಪಡೋ ಅವಶ್ಯಕತೆ ಇಲ್ಲ. ಸ್ಪ್ರೇ ಮಾಡಿ ಸ್ವಲ್ಪ ವೈಪ್ ಮಾಡಿ ಅದಾದಮೇಲೆ ನಾವು ರೀಅರೇಂಜ್ ಮಾಡಿಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ, ಮತ್ತು ಆ ವಸ್ತುಗಳನ್ನೆಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು. ಅದನ್ನು ನಾನು ನೋಡೇ ತರಿಸ್ಕೊಂಡಿರ್ತೀನಿ. ನನಗೂ ಸ್ವಲ್ಪ ಭಯ ಅಲ್ಲ, ಮಕ್ಕಳೆಲ್ಲ ಇರ್ತಾರಲ್ವ, ಅವ್ರಿಗೆ ಫುಡ್ ಪಾಯ್ಸನ್ ಆ ಥರದ್ದೆಲ್ಲ ಆಗ್ಬೋದಲ್ವ, ಚಾನ್ಸಸ್ ಇರುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ಅದನ್ನು ಸರ್ಚ್ ಮಾಡಿ ಅದಾದಮೇಲೆ ಆ ಐಟಮ್ನ ನಾನು ಬೈ ಮಾಡಿರ್ತೀನಿ. ಇನ್ನು ಈ ಸ್ಪ್ರೇನ ಯೂಸ್ ಮಾಡಿದ್ರೆ 1 ಮಂತ್ವರೆಗೂ ಯಾವುದೇ ರೀತಿ ಅಂದರೆ ಜಿರಳೆಗಳೇ ಆಗಲಿ ಲಿಜರ್ಡೇ ಆಗಲಿ ಮನೇಲಿ ಕಾಣಿಸಲ್ಲ. ಒಂದು ಜಿರಳೆಗಳು ತುಂಬ ರೇರ್ ಆಗುತ್ತೆ, ಬಟ್ ಲಿಜರ್ಡ್ಸ್ ಎಲ್ಲ ಬರೋ ಚಾನ್ಸಸ್ ಇರುತ್ತಲ್ವ, ಅದಕ್ಕೋಸ್ಕರ ಮಂತ್ಲಿ ಸ್ಪ್ರೇ ಮಾಡಲೇಬೇಕಾಗುತ್ತೆ. ಇನ್ನು ವಾರ್ಡ್ರೋಬಲ್ಲೆಲ್ಲ ನಾನು ಲಿಜರ್ಡ್ನ ನೋಡಲ್ಲ, ಬಟ್ ವಾಲಲ್ಲಿ ತುಂಬ ನೋಡಿರ್ತೀನಿ ಅವಾಗವಾಗ. ಸೊ ಅದರಿಂದಾಗಿ ಏನಾದರೂ ಜಿರಳೆ ಕಾಣಿಸ್ತು ಅಂತಂದರೆ ಇಮ್ಮಿಡಿಯೇಟ್ಲಿ ನಾನು ಅದನ್ನು ಸ್ಪ್ರೇ ಮಾಡ್ತೀನಿ. ಒಂದು ಹಾಫ್ ಆನ್ ಅವರಲ್ಲಿ ಒಂದೊಂದು ಬಿದ್ದು ಸತ್ತೋಗುತ್ತೆ. ಅಂದರೆ ಡೈರೆಕ್ಟಾಗಿ ಏನಾದರೂ ಲಿಜರ್ಡ್ಗೆ ನಾವು ಸ್ಪ್ರೇ ಮಾಡಿದ್ರೆ ಅದು ಸತ್ತೋಗುತ್ತೆ. ನಾನಿವತ್ತು ಆ ಲಿಜರ್ಡ್ಗೆ ಒಂದು ಲಿಜರ್ಡ್ ನೋಡಿದೆ ಅಂದ್ಬಿಟ್ಟು ವಾಲಲ್ಲಿ ಅದಕ್ಕೆ ಡೈರೆಕ್ಟಾಗಿ ಸ್ಪ್ರೇ ಮಾಡಿದೆ, ಬಟ್ ಆನ್ ಸ್ಪಾಟ್ ಅದು ಸ್ವಲ್ಪ ಹೊತ್ತಾದಮೇಲೆ ಸತ್ತೋಯ್ತು. ಇನ್ನೊಂದು ಮೇಯ್ನ್ ಸ್ಪಾಟ್ ಏನಪ್ಪ ಕ್ಲೀನಾಗಿ ಇಟ್ಕೋಬೇಕು ಮನೇಲಿ ಅಂತಂದರೆ ಸಿಂಕ್. ನಾನು ಯಾವಾಗಲೂ ಸಿಂಕನ್ನ ಏನು ಮಾಡ್ತೀನಿ ಅಂದರೆ ಒಂದು 2 ಡೇಸ್ಗೆ 3 ಡೇಸ್ಗೆ ಈ ರೀತಿಯಾಗಿ ವಾಶ್ ಮಾಡ್ಕೋತೀನಿ. ಅಂದರೆ ಡೈಲಿ ವಾಶ್ ಮಾಡ್ತೀನಿ, ಬಟ್ ಈ ರೀತಿಯಾಗಿ ಅಂತಂದರೆ ಚೆನ್ನಾಗಿ ವಾಶ್ ಮಾಡಾದ್ಮೇಲೆ ಚೆನ್ನಾಗಿ ಉಪ್ಪು ಮತ್ತು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಸಿಂಕ್ ಪೈಪ್ ಬರುತ್ತಲ್ವ ಅಲ್ಲಿ ನಾನು ಹಾಕ್ಕೊತೀನಿ. ಇದರಿಂದ ಸ್ವಲ್ಪ ಜಿಡ್ಡು ಮತ್ತು ಹಾಗೆ ಇಲ್ಲಿ ಜಿರಳೆ ಬರೋ ಚಾನ್ಸಸ್ ಇರುತ್ತೆ ಪೈಪಿಂದ, ಅದು ಕೂಡ ಅವಾಯ್ಡ್ ಆಗುತ್ತೆ. ಇನ್ನು ಸಿಂಕ್ ಮಾತ್ರ ನೀಟಾಗಿರಬೇಕು ನೋಡೋದಕ್ಕೆ ಅಲ್ವಾ, ಇಲ್ಲಾಂದರೆ ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತೆ.
ಅಂದರೆ ಕೈ ತೊಳೆಯೋದಕ್ಕೂ ಮನ್ಸು ಬರಲ್ಲ ಸಮ್ಟೈಮ್ಸ್, ನನಗೂ ಹಂಗೇನೆ. ಅದಕ್ಕೋಸ್ಕರ ನಾನು ಸಿಂಕನ್ನು ಚೆನ್ನಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ಎಲ್ಲ ಕಡೆಯೂ ಸ್ಪ್ರೇ ಎಲ್ಲ ಹೊಡ್ಕೊತಾ ಇದ್ದೀನಿ ನೋಡಿ. ಅಂದರೆ ಕಾರ್ನರ್ ಕಾರ್ನರ್ ಎಲ್ಲಿರುತ್ತೆ ಮತ್ತು ಅಂದರೆ ಎಡ್ಜ್ಗಳಲ್ಲಿ ಸೇರಿಕೊಂಡಿರುತ್ತೆ, ಇನ್ನು ಏನಾದರೂ ಒಂದು ಗೂಡು ಥರ ಏನಾದರೂ ಇದ್ದರೆ ಅಲ್ಲಿ ಕೂಡ ಸೇರಿಕೊಂಡಿರುತ್ತೆ ಲಿಜರ್ಡು. ಅದಕ್ಕೋಸ್ಕರ ನಾನು ಆ ಥರ ಸ್ಪಾಟ್ಗಳನ್ನ ನೋಡಿ ಅಲ್ಲಿ ಜಾಸ್ತಿ ಸ್ಪ್ರೇ ಮಾಡ್ತಾಯಿದ್ದೀನಿ. ಇನ್ನು ಮೇನ್ ಡೋರ್ಗಳ ಹತ್ರ ಹಾಗೆ ಮತ್ತು ಕರ್ಟೈನ್ ಹಾಕಿರ್ತೀವಲ್ವ, ಆ ಕರ್ಟೈನ್ ಇರೋ ಪ್ಲೇಸಲ್ಲಿ ಕೂಡ ತುಂಬ ಸಲ ಲಿಜರ್ಡ್ನ ನೋಡಿರ್ತೀನಿ. ಅದಕ್ಕೋಸ್ಕರ ಅಲ್ಲೂ ಸ್ಪ್ರೇ ಹೊಡ್ಕೊಂಡ್ಬಿಡ್ತೀನಿ. ಮೇಯ್ನ್ ಥಿಂಗ್ ಇನ್ನೆಲ್ಲಿ ಅಂತಂತಂದರೆ ಮೇಯ್ನ್ ಡೋರ್ ಹತ್ರ ಒಂದೊಂದು ಸಲ ನಾನು ನೋಡಿರ್ತೀನಿ, ಅಲ್ಲಿ ಕೂಡ ಲಿಜರ್ಡ್ ಇರಬಾರ್ದು ಅಷ್ಟೇ ಮನೇಲಿ. ಅದಕ್ಕೋಸ್ಕರ ನಾನು ಮಂತ್ಲಿ ಒಂದು ಸಲ ಇದನ್ನು ಸ್ಪ್ರೇ ಮಾಡಲೇಬೇಕು. ಅದಾದಮೇಲೆ ಕ್ಲೀನ್ ಮಾಡಬೇಕು, ಅಂದರೆ ಧೂಳೇನೋ ಇರುತ್ತಲ್ವ ಅದನ್ನೆಲ್ಲ ತೆಗಿತೀನಿ. ಈ ಸ್ಪ್ರೇ ಎಲ್ಲ ಹೊಡೆದಾದ್ಮೇಲೆ ನಾನು ನೀಟಾಗಿ ಅದನ್ನು ಕ್ಯಾಪೆಲ್ಲ ಕ್ಲೋಸ್ ಮಾಡಿ ಅದಾದಮೇಲೆ ನಾನು ಎತ್ತಿಟ್ಬಿಟ್ಟು ನೀಟಾಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ರೀ ಯೂಸ್ ಮಾಡ್ಬೋದಲ್ವ, ಮತ್ತು ತುಂಬ ಕಾಸ್ಟ್ಲಿ ಕೂಡ ಇರುತ್ತೆ, ದುಡ್ಡು ವೇಸ್ಟ್ ಆಗಬಾರ್ದು ಅಂತ. ಮತ್ತು ಮಕ್ಕಳು ಕೂಡ ಇರ್ತಾರೆ, ಅವರು ಯೂಸ್ ಮಾಡಿಬಿಟ್ರೆ ಅದಂದರೆ ಮಕ್ಕಳು ಫ್ರೆಂಡ್ಲಿಯಾಗಿ ಇದೆ ಅಂದರೆ ಅಷ್ಟು ಪ್ರಾಬ್ಲಮ್ ಏನಿಲ್ಲ. ಬಟ್ ಆದ್ರೂ ಫುಡ್ಗೆ ಏನೋ ಅವ್ರಿಗೆ ಗೊತ್ತಾಗಲ್ಲ, ಮಕ್ಕಳಿಗೆ ಮೂಗುಗೆ ಸ್ಪ್ರೇ ಮಾಡ್ಕೊಬೋದು ಗೊತ್ತಾಗ್ದಲೇ ಅವ್ರಿಗೆ ಆಟ ಆಡೋಕ್ಕೋಸ್ಕರ ಏನಾದರೂ ಮಾಡಿಬಿಟ್ರೆ ಅಂತ ಭಯ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಅದನ್ನ ಕ್ಲೋಸ್ ಮಾಡಿ ಸೇಫಾಗಿ ಎತ್ತಿಟ್ಬಿಡ್ತೀನಿ. ಇಷ್ಟೆಲ್ಲ ಆದಮೇಲೆ ನೀಟಾಗಿ ಹ್ಯಾಂಡ್ ವಾಶ್ ಮಾಡಿಬಿಡ್ತೀನಿ. ಹ್ಯಾಂಡ್ ವಾಶ್ ಮಾಡಿ ಅದಾದಮೇಲೆ ಬೇರೆ ಕೆಲಸ ಮಾಡ್ಕೊತೀನಿ. ಅಲ್ಲಿವರೆಗೂ ಬೇರೆ ಏನೂ ಮುಟ್ಟೋದಕ್ಕೆ ಹೋಗಲ್ಲ. ಸ್ಪ್ರೇ ಮಾಡಬೇಕಾದ್ರೆ ಚೆನ್ನಾಗಿ ನೀಟಾಗಿ ಹ್ಯಾಂಡ್ ವಾಶ್ ಮಾಡಿಬಿಡ್ಬೇಕು ನನಗೆ. ಇನ್ನೊಂದೇನು ಗೊತ್ತಾ, ಕಿಚನ್ ಯಾವಾಗಲೂ ಕ್ಲೀನಾಗಿರ್ಬೇಕು. ನನ್ನ ಅಜ್ಜಿ ಒಂದು ಡೈಲಾಗ್ ಹೇಳ್ತಿದ್ರು ಯಾವಾಗ್ಲೂ, ಕೋಣೆ ಗೆದ್ದವರು ಕೋಟೆ ಗೆಲ್ತಾರೆ ಅಂದ್ಬಿಟ್ಟು. ಹೆಣ್ಮಕ್ಳು ಯಾವಾಗ್ಲೂ ಕೋಣೆನ ತುಂಬ ಚೆನ್ನಾಗಿ ಇಟ್ಕೋಬೇಕು. ಅವಾಗೆಲ್ಲ ಕೋಣೆ ಅಂತಂದರೆ ಕಿಚನನ್ನು ಅಂತಾರೆ, ಅಡುಗೆ ಮನೇನ ತುಂಬ ನೀಟಾಗಿ ಇಟ್ಕೋಬೇಕಂತೆ, ಅಲ್ಲಿ ಲಕ್ಷ್ಮಿ ಇರ್ತಾಳಂತೆ. ಸೊ ನನ್ನ ಅಜ್ಜಿ ಯಾವಾಗಲೂ ಹೇಳ್ತಿದ್ರು, ಯಾವ ಜಾಗ ಹೇಗಿರುತ್ತೋ ಗೊತ್ತಿಲ್ಲ, ಬಟ್ ಕಿಚನ್ನು ತುಂಬ ಕ್ಲೀನಾಗಿರಬೇಕು. ಅದಕ್ಕೊಂದು ಡೈಲಾಗ್ ಕೂಡ ಹೇಳ್ತಿದ್ರು, ಕೋಣೆ ಗೆದ್ದವರು ಕೋಟೆ ಗೆಲ್ತಾರೆ ಅಂದ್ಬಿಟ್ಟು. ನನಗೆ ಅವಾಗ ಅಷ್ಟು ಅರ್ಥ ಆಗ್ತಿರ್ಲಿಲ್ಲ, ಬಟ್ ಇವಾಗ ಪ್ರೆಸೆಂಟ್ ನನಗೆ ಅದು ಅರ್ಥ ಮೀನಿಂಗ್ ಏನಂತ ನಂಗೆ ಚೆನ್ನಾಗಿ ಅರ್ಥ ಆಗ್ತಿದೆ. ನೋಡಿ, ಈ ರೀತಿಯಾಗಿ ಬಿಸಿನೀರನ್ನೆಲ್ಲ ಚೆನ್ನಾಗಿ ಹಾಕ್ಕೊಬೇಕು. ಸಾಧ್ಯವಾದರೆ ಡೈಲಿನೂ ಹಾಕ್ಕೊಬೋದು ಬಿಸಿನೀರನ್ನ. ಆವಾಗ ಜಾಸ್ತಿ ಜಿರಳೆ ಆ ಥರದ್ದೆಲ್ಲ ಆ ಪೈಪ್ಗಳಿಂದಲೇ ಬರೋ ಸಾಧ್ಯತೆಗಳಿರೋದ್ರಿಂದ ಆ ಟೈಮಲ್ಲಿ ಅಲ್ಲಿ ನೀರನ್ನು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಒಂದು ಲಿಜರ್ಡ್ ಸತ್ತು ಬಿದ್ದಿದೆ ನೋಡಿ, ಡೈರೆಕ್ಟಾಗಿ ಸ್ಪ್ರೇ ಮಾಡಿದೆ, ಒಂದು ಕಾಣಿಸ್ತು ಅಂದ್ಬಿಟ್ಟು ಅದಕ್ಕೆ ಸ್ಪ್ರೇ ಮಾಡಿದ್ದಕ್ಕೆ ಅದು ಸತ್ತು ಬಿದ್ದಿದೆ. ಇನ್ನು ನಾವು ಡೈರೆಕ್ಟಾಗಿ ಸ್ಪ್ರೇ ಮಾಡಿಲ್ಲ ಅಂತಂದರೆ ಅಲ್ಲೆಲ್ಲ ಸತ್ತೆಲ್ಲ ಏನು ಬಿದ್ದಿರಲ್ಲ. ನಾರ್ಮಲಾಗಿ ಈಗ ಸ್ಪ್ರೇ ಎಲ್ಲ ಹೊಡ್ಕೊಂಡಿರ್ತೀವಲ್ಲ, ಅದು ಸತ್ತಿರಲ್ಲ. ಬಟ್ ಅಲ್ಲೆಲ್ಲ ಸ್ಪ್ರೇ ಮಾಡಿರೋದ್ರಿಂದ ಅಲ್ಲಿ ಬರೋ ಸಾಧ್ಯತೆಗಳು ಇರೋದಿಲ್ಲ ಜಿರಳೆ ಮತ್ತು ಲಿಜರ್ಡ್ ಅಂದ್ಬಿಟ್ಟು ನಾನು ಸ್ಪ್ರೇ ಮಾಡೋದು. ಡೈರೆಕ್ಟಾಗಿ ಸ್ಪ್ರೇ ಮಾಡಿದಾಗ ಮಾತ್ರ ತುಂಬ ಸ್ಪ್ರೇ ಮಾಡಿದ್ದೆ ನಾನು ಆ ಲಿಜರ್ಡ್ಗೆ, ಅದಕ್ಕೋಸ್ಕರ ಸತ್ತು ಬಿದ್ದಿದೆ. ಭಯಪಡೋ ಅವಶ್ಯಕತೆ ಇಲ್ಲ. ಇನ್ನು ನನಗೆ ಎನರ್ಜಿ ಡ್ರಾಪ್ ಆಯಿತು ಅಂದ್ಬಿಟ್ಟು ಒಂದು ಸ್ಮೂದಿನ ಮಾಡಿಕೊಂಡು ಕುಡಿತಾ ಇದ್ದೀನಿ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ. ಇನ್ನು ಮಕ್ಳಿಗೂ ನಾನು ಇದನ್ನು ಕೊಡ್ತೀನಿ, ಅವರು ತುಂಬ ಲೈಕ್ ಮಾಡಿ ಕುಡಿತಾರೆ. ತುಂಬ ಹೊಟ್ಟೆ ಹಸಿವು ಬೇರೆ ಆಗ್ತಿತ್ತಲ್ವ, ಅದರಿಂದಾಗಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಸುಸ್ತಾಗ್ತಿರುತ್ತೆ. ಅದಕ್ಕೋಸ್ಕರ ಒಂದು ಸ್ಮೂದಿ ಮಾಡ್ಕೊಂಡು ಸ್ವಲ್ಪ ಹನಿನ ಹಾಕ್ಕೊಂಡು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಕುಡಿದೆ.
ಇನ್ನು cleening ಕೆಲಸ ಮಾಡ್ಕೊತಾ ಇದ್ದೆ ಅಲ್ವಾ, ಅಡುಗೆ ಮಾಡೋಕ್ಕಾಗಿರಲಿಲ್ಲ. ಸೊ ಅದರಿಂದಾಗಿ ಮಕ್ಕಳು ರಿಕ್ವೆಸ್ಟ್ ಮಾಡ್ಕೊತಾ ಇದ್ರು ಅವರಪ್ಪನ, ಮ್ಯಾಗಿ ತರಿಸ್ಕೊಡಿ ನನಗೆ ನೂಡಲ್ಸ್ ಬೇಕು ಅಂದ್ಬಿಟ್ಟು. ಸೊ ಜೆಪ್ಟೋಯಿಂದ ಆರ್ಡರ್ ಮಾಡಿದ್ದರೆ ಹೇಗಿರುತ್ತೋ ಏನೋ ಅಂತ ನಾನು ಅಂದ್ಕೊತಿದ್ದೆ. ನಾನು ಜಾಸ್ತಿ ನೂಡಲ್ಸ್ ಎಲ್ಲ ತಿನ್ನೋದಕ್ಕೆ ಹೋಗಲ್ಲ, ಬಟ್ ನೋಡ್ತಿದ್ರೆ ತಿನ್ನಬೇಕು ಅನಿಸ್ತಾ ಇತ್ತು. ಪನ್ನೀರ್ ವೆರೈಟೀಸ್ ಎಲ್ಲ ತರಿಸಿದ್ರು, ನಂಗೆ ತುಂಬ ಇಷ್ಟ ಆಯಿತು. ಸ್ಮೆಲ್ ವಾವ್ ಸಖತ್ತಾಗಿತ್ತು. ನನಗಂತೂ ಫಸ್ಟ್ ಟೈಮು ಈ ಥರ ಮ್ಯಾಗಿನ ಆರ್ಡರ್ ಮಾಡಿ ತಿಂತಾ ಇರೋದು. ಮನೇಲೇ ಕುಕ್ ಮಾಡಿ ತಿಂದಿರೋದಿದೆ, ಬಟ್ ಇದೇ ಫಸ್ಟ್ ಟೈಮು. ತುಂಬ ಚೆನ್ನಾಗಿತ್ತು. ಹೊಟ್ಟೆ ಹಸಿವು ಬೇರೆ ಆಗಿತ್ತಲ್ವ, ಮೇ ಬಿ ಅದರಿಂದ ಚೆನ್ನಾಗಿತ್ತು ಅಂತ ಅಂದ್ಕೊಂಡು ತಿಂದೆ. ಅಷ್ಟೊಂದನ್ನು ಅಫೋರ್ಡ್ ಮಾಡಲ್ಲ ನಾನು, ಮ್ಯಾಗಿ ಎಲ್ಲ ತಿನ್ನೋದಕ್ಕೆ ಹೋಗಲ್ಲ, ಮತ್ತು ಮಕ್ಳಿಗೂ ಕೊಡಲ್ಲ. ಏನೋ ಒಂದು ಸಮ್ಟೈಮ್ಸ್ ಈ ಥರ ಯಾವಾಗಲಾದ್ರೂ ತಿಂದರೆ ಓಕೆ ಅಲ್ವಾ. ಇಷ್ಟೆಲ್ಲ ಆದಮೇಲೆ ನಾನು ರೆಡಿ ಆದೆ ಓಡೋದಕ್ಕೆ. ಆಚೆ ಹೋಗ್ಬೇಕಿತ್ತಲ್ವ. ಆಚೆ ಏನಕ್ಕೆ ಅಂತಂದರೆ ಇವಾಗ ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತಲ್ವ, ಅದನ್ನು ಮತ್ತೆ ನಾನು ರೀಫಿಲ್ ಮಾಡಬೇಕಿತ್ತು. ಮತ್ತು ಹಾಗೆ ಓಡಾಡ್ಕೊಂಡು ಬರೋಣ ಸ್ವಲ್ಪ ಅಂದ್ಬಿಟ್ಟು ಹೊರಟಿದ್ದು. ಮನೆ cleening ಎಲ್ಲ ಆಯ್ತಲ್ವ, ತೊಗೊಬಂದೆಲ್ಲ ರೀಫಿಲ್ ಮಾಡಿದ್ರೆ ಚೆನ್ನಾಗಿರುತ್ತಲ್ವ. ಒಂದೇ ಸಲ ಒಂದು ದಿನದಲ್ಲಿ ಕೆಲಸ ಎಲ್ಲ ಮುಗೀತದೆ. ನೆಕ್ಸ್ಟ್ ನಾನು ಏನು ಬೇಕೋ ಅದು, ಇನ್ನು ನೆಕ್ಸ್ಟ್ ಏನು ಕೆಲಸ ಇದೆಯೋ ಅದನ್ನು ನಾನು ಮಾಡ್ಕೊಬೋದು ಅಂದ್ಬಿಟ್ಟು ಹೊರಟ್ವಿ.
ಮಾಡು ಮಾಡ. ಡ್ಯಾನ್ಸ್. ನಾನು ತೆಗಿತೀನಿ ಬರ. ಪಾನಿಪುರಿ ಮೇಳ. ಹಾಂ, ಬರ್ರಿ, ಹೋಗ್ಬೇಕಾರೆ ಹೋಗ್ಬೇಕಾರೆ ಪಾನಿಪುರಿ ಮೇಳ ಹೋಗ್ಬೇಕಾರೆ.
ಕ್ರಿಸ್ಮಸ್ ಏನಾದರೂ ಇದಿಲ್ವಾ?
ದೂರ ಹೋಗು ಮಗನೇ, ಸ್ವಲ್ಪ ದೂರ. ಅಮ್ಮ ಅಪ್ಪ ಬರ್ಬೇಕು, ಆ ಥರ ದೂರ. ಇನ್ನು ನಾನೊಂದು ತವಾನ ಸರ್ಚ್ ಮಾಡ್ತಿದ್ದೆ ತುಂಬ ಆನ್ಲೈನಲ್ಲೆಲ್ಲ, ಬಟ್ ಆಗಿರಲಿಲ್ಲ ತಗೊಳ್ಳೋದಕ್ಕೆ. ಕ್ವಾಲಿಟಿ ಹೇಗಿರುತ್ತೋ ಅಂತ ಡೌಟ್ ಇತ್ತು. ಇನ್ನು ಮೆಟ್ರೋಗೆ ಹೋಗಿದ್ವಲ್ಲ, ಅಲ್ಲೇ ತಗೊಂಡೆ. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ, ಅದಕ್ಕೋಸ್ಕರ ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ಪಟ್ ಅಂತ ತೊಗೊಂಡ್ಬಿಟ್ಟೆ. ಜೊತೆಗೊಂದು ವಾಲ್ ಕ್ಲಾಕ್ ಕೂಡ ತೊಗೊಂಡ್ವಿ.
ಏನು ಇವೆಲ್ಲ? ಎಲ್ಲಿ ತೊಗೊಂಡ್ರಿ?
ಅಲ್ಲಿ. ಅದಕ್ಕೆ ನಮಗೆ
ಹೊಡೆಯಕ್ಕಿಲ್ಲ ಐತೆ.
ಇದು ಇದಲ್ಲ.
ತುಂಬ ನೈಸ್ ಮಾಡ್ತಾನೆ ಅಪ್ಪ ಇವನು, ಎಷ್ಟು ನೈಸ್ ಮಾಡ್ತಾನೆ.
ನಂಗೆ ಓದಕ್ಕಾಗಲ್ಲ ಇದರಲ್ಲಿ.
ಅದರಲ್ಲೇ ಹೊಡಿತೀನಿ ನಾನು ಮನೆಗೆ ಹೋದ್ಮೇಲೆ.
ಹ್ಞೂ, ನಡಿ. 300 ರುಪೀಸ್, 600.
ಇದನ್ನು ತೋತಾರೆ, ನಾನು ಈ ಥರ ಬಂದೆ.
ಹೌದಾ? ಅವಳ ಹತ್ರ ಇಸ್ಕೊಬಂದ ನೀನು? ಏನಂತ ಕೇಳಿದೆ?
ನಾನೇನು ಕೇಳ್ತಿಲ್ಲ.
ಮತ್ತೆ ಇಸ್ಕೊಬಂದೆ ಅಂದೆ. ಆ ಥರ ಚುಚ್ಚಿದ್ರೆ ಇಲ್ಲೇ ಇಡ್ಸ್ತಾರೆ ನಿನ್ನ.
ಮತ್ತೆ ಎಷ್ಟಿತ್ತು?
ಅಮ್ಮ, ಮ್ಯಾಂಗೋ. ಇನ್ನೊಂದು ಕವರ್ ತರ್ಲಿಲ್ವಾ? ವೆಯ್ಟ್ ಮಾಡಿಸ್ತಾ, ಇನ್ನೊಂದು ಕವರ್ ತಗೊಂಡ್ ಬರೋ.
ಹ್ಞೂ, ವೇಟ್ ಮಾಡ್ತೆ.
ಹ್ಞೂ, ಬೇಗ. ಏನಮ್ಮ?
ನಂಗೇನು ಕಾಣಲ್ಲ ಅನ್ಕೋಲ್ಲ.
ಹೌದು, ಅನ್ಕೊಂಡೆ ಕಾಣಲ್ಲ ಅಂತ. ಹಾಂ, ಎಲ್ಲೋಗಿದೆ?
ಅಲ್ಲಿ.
ಏನು ಮಾಡೋಕ್ಕೆ?
ಬಿಲ್ ಮತ್ತೆ.
ಬಿಲ್ ಮಾಡ್ತಕ್ಕೆ ಏನು ತಗೊಂಡೆ?
ಇಲ್ಲಿ ಬಿಲ್ಲು ಇಲ್ಲಿ.
ಓಕೆ ಓಕೆ ಸರಿ ಆಯಿತು ನೋಡಿ.
ಒಂದಿಲ್ಲಿ. 2 ಕೆಜಿ ಇರ್ಬೋದಲ್ವಾ?
ಹ್ಞೂ, 2 ಕೆಜಿ. ನಾನು ಬಿಟ್ಟೋಗೋಣ ಅಂತ ಅಂದ್ಕೊಂಡಿದ್ದೆ ನಿನ್ನನ್ನು. ಹಾಂ ಚಿನ್ನು, ನಿನ್ನ ಬಿಟ್ಟೋಗೋಣ ಅಂತ ಅಂದ್ಕೊಂಡಿದ್ದೆ ನಾನು.
ಕಾಣಲ್ಲ ಅನ್ಕೊಳ್ತಾ.
ಏನು, ನಿಂಗೇನು ಕಾಣಲ್ಲ ಅಂದ್ಕೊಂಡಿದ್ನಾ? ಹೌದು, ಹಾಗೆ ಅಂದ್ಕೊಂಡಿರೋದು.
ಏನು ಹುಡುಕಿ? ಸರಿ
ನೋ ರುಶಾಂಕ್. ಎಲ್ಲ ಐಟಮ್ಸು ತೊಗೊಂಡು ಬಿಲ್ ಮಾಡಿಸಿ ಹೊರಟ್ವಿ. ಇಷ್ಟೆಲ್ಲ ಮುಗಿಸೋ ಅಷ್ಟರಲ್ಲಿ ಅಲ್ಲಿ ಆಲ್ರೆಡಿ 4 ಓ ಕ್ಲಾಕ್ ಆಗೋಗಿತ್ತು. ಸ್ವಲ್ಪ ಪಾನಿ ಕಡಿಮೆನೇ ಹಾಕಿ ಇದು.
ಇಲ್ಲಿ ನಂಗೆ.
ತಿನ್ಲಿ ಇರು, ಕೊಡ್ತಾನೆ. ಬಗ್ಬಿಟ್ಟು ತಿನ್ನು ಮಗನೇ, ಬಟ್ಟೆ ಗಲೀಜು ಮಾಡ್ಕೊಬೇಡ. ಅವ್ರಿಗೆಲ್ಲೂ ಸಿಗಲ್ಲ, ತಿನ್ನುಮ್ಮ ಸುಮ್ಮನೆ. ಬರೀ ಈ ಥರ ಕ್ವಶನ್ಸೇ ಇರುತ್ತಲ್ಲ ನಿನ್ನ ಬಾಯಲ್ಲಿ. ತಿನ್ನು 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 ತಿನ್ನು, ಬಗ್ಬಿಟ್ಟು ತಿನ್ನು.
ಇಲ್ಲ, ಯಾಕೋ ಬೇಡವಾ?
ಆ ಮಾಡು.
ಎಷ್ಟಿಂದೆ? ಒಂದಲ್ಲ.
ಬಗ್ಬಿಟ್ಟು ತಿನ್ನಮ್ಮ, ಬಾಯಲ್ಲಿ ಹಾಕೋ. ಚಿಕ್ಕ ಬಾಯಿ ಅಲ್ವಾ ನಿಂದು? ಹಾಂ.
ಬುಲೆಟ್ಟು.
ಕೊಡು, ಇನ್ನೊಂದು ಕೊಡು.
ಇನ್ನೊಂದು ಬೇಕಾ? ಇನ್ನೊಂದು.
ಏನಿದು ಕತೆ ನಿಮ್ಮದು? ಬಂದ ತಕ್ಷಣ ಓಪನ್ ಮಾಡಬೇಕಾ? ಅದ್ವಿಕ್, ಏನು ಇದು? ಏನೋ ತೊಗೊಂಡ್ಬಿಟ್ಟಿದ್ಯಾ? ಹಾಂ. ಮುಂದೆ ಓಪನ್ ಮಾಡಿ.
I think shell ಅನಿಸುತ್ತೆ.
ಇನ್ನೊಂದು.
ಹುಷಾರು, ನನ್ನ ಮಗನ ಕಣ್ಗೇನು ಕೊಟ್ಬಿಟ್ಟಿರಾ?
ಮಾಡಕ್ಕೆ.
ಅದಕ್ಕೂ ಒಂದು ಶೂಟ್ ಮಾಡ್ರಿ ಫಸ್ಟು.
ಮತ್ತೆ ಹಂಗೆ ನನಗೆ ನಾನು
ಬಿಡು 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 ಬಿಡು, ತಡಿಯ ನಿಂಗೇನೆ.
Shoot, shoot him, shoot him.
ಹಾಂ, ಇದನ್ನ ಹೇಳಿ.
ಇದೆ.
ಹಾಂ ಹಾಂ, ಅಷ್ಟೇ.
ಹೇಳು ನೆನ್ಪಿತ್ತು.
ನೀವು ಕಿತ್ತಾಡಂಗಿಲ್ಲ, ಆಮೇಲೆ ಕ್ಲೀನಾಗಿ ಮಡಿಕೊಳ್ಳಿ.
ಓಕೆ.
ಎಲ್ಲಿದೆ? ಟಿವಿ ಹೊಡೆದಾಕ್ಬೇಕಂತ ಅನ್ಕೊಂಡಿದ್ಯಾ?
ಹ್ಞೂ.
ಹಾಂ,
ನಿಂಗೆ ಬಿಡ್ತೀನಿ.
ಹೊಡಿಬಿಡ್ತೀನಿ ಅಲ್ಲ, ಅದು ಹೊಡೆದ್ಬಿಡ್ತೀನಿ ಅಂತ ಹೇಳ್ಬೇಕು. ನನ್ಗೊಂದೇಟ್ ಬೀಳ್ಬೇಕಲ್ಲ ಅದರಲ್ಲಿ.
ಹೊಡಿಯ ನೋಡೋಣ. ನೀನು ಅಮ್ಮನ ಮಗನಾಗಿದ್ರೆ ಹೊಡಿಯ ನೋಡೋಣ.
ಅವನಿಗಷ್ಟು ಭಯ ಇದೆ ನನಗಂದ್ರೆ. ಎಲ್ಲ ಚೆಲ್ಲೋಗಿದೆ. See, okay, this my childhood biscuits.
Sir, ಆಯ್ತು.
Biscuit no ID.
Oh really?
No ID.
ಹಂಗಾದ್ರೆ ತಿನ್ಬೇಡ ನೀನು,
ಓಕೆ.
ತೊಗೊಂಡು ಬಾ.
ನಂಗೆ ಎಲ್ಲಿ ಫುಡ್.
ನಾನು ಮಧ್ಯಾಹ್ನ ಊಟ ಬೇರೆ ಮಾಡಿರಲಿಲ್ಲ ಅಲ್ವಾ, ಲೈಟಾಗಿ ಏನೊಂದು ಸ್ಮೂದಿ ಮಾಡ್ಕೊಂಡೆ. ತುಂಬ ಹೊಟ್ಟೆ ಹಶ್ವಾಗ್ತಿತ್ತು, ಅದಕ್ಕೋಸ್ಕರ ನಾನು ತುಂಬ ಇಷ್ಟಪಟ್ಟು ಈ ಸಲ ಪ್ಲ್ಯಾನ್ ಇದು ಕೇಕ್ ತಿನ್ನಬೇಕು, ಪ್ಲಮ್ ಕೇಕ್ ಅಂದ್ಬಿಟ್ಟು ಅನ್ಕೊತಾ ಇದ್ದೆ. ಅದಕ್ಕೂ ಅಲ್ಲಿ ಸಿಕ್ತು ಅಂದ್ಬಿಟ್ಟು ತೊಗೊಂಡು ಬಂದೆ. ಪ್ಲಮ್ ಕೇಕು ಪ್ಲಸ್ ನನ್ನ ಚಿಕ್ಕ ವಯಸ್ಸಲ್ಲಿ ಚೈಲ್ಡ್ಹುಡ್ ಮೆಮೊರಿ ಅಂತ ಹೇಳ್ಬೋದು. ಇನ್ನೊಂದೇನೆಂದರೆ ಬಿಸ್ಕೆಟು ಯಾವುದಂದರೆ ಚಸ್ಕಾ ಮಸ್ಕಾ ಬಿಸ್ಕೆಟ್ ಅಂದರೆ ತುಂಬ ಇಷ್ಟಪಡ್ತಿದ್ದೆ ನಾನು ಅವಾಗ. ಅದಕ್ಕೋಸ್ಕರ ಅದೊಂದು ಇರಲಿ ಅಂದ್ಬಿಟ್ಟು ತೊಗೊಂಡಿದ್ದೆ. ಅವಾಗವಾಗ ಏನಾದರೂ ಸ್ವೀಟ್ ಕ್ರೇವಿಂಗ್ಸ್ ಏನಾದರೂ ಆದರೆ ತಿನ್ನೋಣ ಅಂದ್ಬಿಟ್ಟು ತೊಗೊಂಡಿದ್ದೆ. ಇನ್ನು ಬಂದ ತಕ್ಷಣ ಹೊಟ್ಟೆ ಹಶ್ವಲ್ವ, ಅದಕ್ಕೋಸ್ಕರ ಸ್ವಲ್ಪ ಪ್ಲಮ್ ಕೇಕ್ನ ತಿಂದು ಟೇಸ್ಟ್ ಮಾಡಿದೆ. ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ತಿನ್ನಬೇಕು ಅಂತ ಆಸೆಗೆ ತಗೊಂಡೆ, ಬಟ್ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಅಂದರೆ ಸ್ವಲ್ಪ ಜಾಸ್ತಿ ಸ್ವೀಟ್ ಅಂತ ಅನ್ನಿಸ್ತಾ ಇತ್ತು ನನಗೆ. ಇಷ್ಟೆಲ್ಲ ತಿಂದು ನನಗೆ ಒಂಥರ ಕ್ರೇವಿಂಗ್ಸ್ ಆಗ್ತಾನೇ ಇತ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ಮೂದಿನ ಮಾಡಿಕೊಂಡೆ. ಅದಾದಮೇಲೆ ಹಂಗೇ ಅದು ಇದು ತಿಂದು ತುಂಬ ಕ್ಯಾಲೋರೀಸ್ನ ತೊಗೊಂಡ್ಬಿಟ್ಟೆ ಅನಿಸ್ತಾಯಿತ್ತು ನನಗೆ. ಬಿಸ್ಕೆಟ್ ಬೇರೆ ತಿಂದೆ, ಪ್ಲಮ್ ಕೇಕ್ ತಿಂದೆ, ಅದಾದಮೇಲೆ ಸ್ಮೂದಿನೂ ತೊಗೊಂಡೆ. ಇಷ್ಟೆಲ್ಲ ಆದರೂ ಹೊಟ್ಟೆ ಹಶ್ವು ನಿಲ್ತಾನೆ ಇರಲಿಲ್ಲ, ಏನಂತ ಗೊತ್ತಿಲ್ಲ. ಇನ್ನೊಂದು ಫುಲ್ ಮನೆ ಎಲ್ಲ ಮೆಸ್ಸಿ ಆಗೋಯ್ತು. ಮನೆಗೆ ಬಂದ ತಕ್ಷಣ ಎಲ್ಲ ಐಟಮ್ಸು ಸ್ಪ್ರೆಡ್ ಮಾಡಿದರು ಮಕ್ಕಳು. ಅವ್ರಿಗೆ ಏನೇನು ಐಟಮ್ ಬೇಕೋ ಅವ್ರು ಸರ್ಚ್ ಮಾಡ್ತಾ ಇರ್ತಾರೆ. ಎಲ್ಲಿಂದ ತೊಗೊಂಡು ಬಂದರೆ ಅದರಲ್ಲಿ ಏನಿದೆಯೋ ಏನಾದರೂ ತೊಗೊಂಡು ಬಂದಿದ್ರೆ ಅವ್ರು ತಿನ್ನೋದು, ಅದನ್ನೆಲ್ಲ ಹುಡುಕಿ ತೊಗೊತಾ ಇರ್ತಾರೆ. ಇನ್ನು ಸ್ವಲ್ಪ ನಾನು ಅಂದರೆ ಡ್ರೈ ಫ್ರೂಟ್ಸ್ನೆಲ್ಲ ಸೋಕ್ ಮಾಡಿಟ್ಟಿದ್ನಲ್ವ, ಅದನ್ನು ನಾನಿಲ್ಲಿ ಸ್ಮೂದಿ ಮಾಡ್ಕೊತಾ ಇದ್ದೀನಿ ಇವಾಗ ಹಾಕ್ಕೊಂಡು. ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಗನಿಗೆ ಮಾಡ್ಕೊತಾ ಇದ್ದೀನಿ. ದೊಡ್ಡ ಮಗ ತಿನ್ನೋದಿಲ್ಲ, ಚಿಕ್ಕವನಿಗೆ ತುಂಬ ಇಷ್ಟ ಆಗುತ್ತೆ ಡ್ರೈ ಫ್ರೂಟ್ಸ್ ಅಂದ್ಬಿಟ್ಟು ಅವನಿಗೆ ಮಾಡಿಕೊಂಡೆ. ಜೊತೆಗೆ ಒಂದು ಆ್ಯಪಲ್ನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇನ್ನು ಆಪಲ್ನ ತೊಳೆದ್ಬಿಟ್ಟು ಅದಾದಮೇಲೆ ಅದ್ರ ಮೇಲ್ಗಡೆ ಮೇಣ ಇರುತ್ತಲ್ವ, ಅದನ್ನೆಲ್ಲ ತೆಗೆದ್ಬಿಟ್ಟು ಹಾಕ್ಕೊಂಡು ರುಬ್ಬಿಟ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಅಂದರೆ ಹಾಲು ತೆಳ್ಳಗಿರುವಂಥ ಹಾಲನ್ನು ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಹಾಲಿಗೆ ಜಾಸ್ತಿ ನೀರನ್ನು ಹಾಕ್ಕೊಂಡು ಕಾಯಿಸ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಕೊಂಡು ಅದಾದಮೇಲೆ ಸ್ವಲ್ಪ ಮೇಲ್ಗಡೆ ಆಪಲ್ನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ತಿನ್ನೋದಕ್ಕೆ ಚೆನ್ನಾಗಿರುತ್ತಲ್ವ, ಬಾಯಿಗೆ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ತಿನ್ನಬೇಕು ಅನಿಸುತ್ತೆ, ಇನ್ನು ಇನ್ನು ಕುಡಿಬೇಕು ಅಂತ ಅನಿಸುತ್ತಲ್ವ, ಅದಕ್ಕೋಸ್ಕರ ನಾನು ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಸ್ಪ್ರೆಡ್ ಮಾಡಿ ತೊಗೊತಾ ಇದ್ದೀನಿ. ತೊಳಿ ಬಸ್. ಏ ನೋ, ಎಲ್ಲಿ ಹೊಡೆದ್ರು? On video, on video. ತಗೊಳ್ರಿ, ಕುಡೀರಿ. ನೋಡಿ ಎಷ್ಟು ಚೆನ್ನಾಗಿ ಡ್ರೆಸ್ಸಿಂಗ್ ಬೇರೆ ಮಾಡಿದ್ದೀನಿ ನಿಮಗೆ. ಹೇಗಿದೆ?
ಇಲ್ಲ, ಚೆನ್ನಾಗಿದೆ. ಟೇಸ್ಟ್ ಇಲ್ಲ, ಹೆಲ್ತಿ ಅಲ್ಲ. ಹೇಗಿದೆ ಮೇಡಮ್?
ಅಮ್ಮಿ.
ಎಮ್ಮಿನಾ?
ಹ್ಞೂ, ಬಾಯಿ ಸಿಗ್ತಾ ಇಲ್ಲ. ಆಗಲ್ವಾ?
ಅದು ಹೋಗಬೇಕು.
ಬಿದ್ದೋಗ್ಬೋದಲ್ಲ,
ಹ್ಞೂ,
ಏನು ಮಾಡೋದು?
ಇರಲಿ ಹಂಗೆ.
ನಿಮ್ಗೇನು ಇನ್ನೂ ಖಾರ ಬೇಕಾ? ಹಾಂ,
ಹ್ಞೂ, ಫುಲ್ಲು ಮೇಲ್ಗಡೆ ಕೋಟಿಂಗ್ ಆಗಬೇಕು.
ಒಳಗಡೆಯಿಂದನೂ ಕೋಟಿಂಗ್ ಆಗಿದೆ, ಕಟ್ ಮಾಡಿದ್ದೀನಿ, ಒಳಗಡೆ ಎಲ್ಲ ತುಂಬಿದ್ದೀನಿ ನೋಡಿ.
ಇದು ಕೋಟಿಂಗ್ ಇನ್ನೂ ಆಗಿಲ್ಲ, ಕೋಟಿಂಗು ಕಡಿಮೆ ಇದೆ ಅಂತ.
ಬೇಕಾದ್ರೆ ಖಾರದ ಪುಡಿ ಎಲ್ಲ ಕೊಡ್ಲಾ, ಹಾಕ್ತೀರಾ? ಒಂದು ಬೇಯಿಸಿ ನೋಡಿ.
ಹ್ಞೂ,
ಹಾಂ, ಓಕೆ ಅಂದರೆ ಮಾಡಿರಂತೆ. ಇರಿ, ಅದಕ್ಕೆ ಎಣ್ಣೆ ಗಿಣ್ಣೆ ಏನು ಬೇಡವಾ?
ಅದೇ ಎಣ್ಣೆ ಹಾಕ್ಬೇಕು, ಎಣ್ಣೆ ಕೊಡು. ಏನಾಯ್ತಾ? ಹಾಂ,
ಏನಿಲ್ಲ, ಕೆಳಗಡೆ ಎಲ್ಲ ಮೆತ್ತ.
ಸಾಕಲ್ಲ ಮೂರು.
ಹಾಂ.
ಇದು ಇಟ್ಕೊಡು, ಪ್ರೆಸ್ ಮಾಡೋದು.
ಹ್ಞೂ, ಇಲ್ಲಿ ನೋಡ್ರಿ.
ಸ್ಟ್ರಾಂಗ್ ಆಗಿದೆಯಲ್ಲ, ಅದು ಕೊಡು. ಹ್ಞೂ, ಓಕೆ.
ನಿಮ್ಮ ಫೇವ್ರೇಟ್ ರೆಡಿ ಮಾಡಿದ್ದೀನಿ ನೋಡಿ.
ಬೆಲ್ ಬರ್ತಿದೆ, ಜಾಸ್ತಿ ಮಾಡು, ಜಾಸ್ತಿ ಮಾಡು.
ಇನ್ನು ಮೆಟ್ರೋಯಿಂದ ಬರ್ತಿದ್ದಂಗೆ ಸ್ವಲ್ಪ ಏನೋ ಟಯರ್ಡ್ ಅಂತ ಅನಿಸ್ತಲ್ವ ನನಗೆ, ಮಲ್ಕೊಂಡ್ಬಿಟ್ಟಿದ್ದೆ. ಸ್ವಲ್ಪ ಹೆಡೇಕ್ ಕೂಡ ಇತ್ತು. ಸೊ ಬಟ್ಟೆನೂ ಕೂಡ ಚೇಂಜ್ ಮಾಡಿಲ್ಲ, ಹಾಗೆ ಮಲಗಿಬಿಟ್ಟಿದ್ದೆ. ತುಂಬ ತಲೆನೋವ್ತಾ ಇತ್ತು. ಅದಾದಮೇಲೆ ಸ್ವಲ್ಪ ಎದ್ದು ಫಿಶ್ಗೆಲ್ಲ ರೆಡಿ ಮಾಡಿಟ್ಟು ಕೂತಿದ್ದೆ. ಅಷ್ಟರಲ್ಲಿ ಹಸ್ಬೆಂಡ್ ಬಂದು ಫಿಶ್ನೆಲ್ಲ ಬೇಯಿಸ್ಕೊಟ್ರು. ಬಿಗ್ ಬಾಸ್ ನೋಡ್ತಾ ತಿಂತಾ ಎಂಜಾಯ್ ಮಾಡ್ತಾಯಿದ್ದೆ. ಇವತ್ತಿನ ವ್ಲಾಗ್ ಇದಾಗಿದೆ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. Follow for more video.